ಸೋಮವಾರಪೇಟೆ ಒಕ್ಕಲಿಗರ ಯುವ ವೇದಿಕೆ ರಾಜ್ಯ ಮತ್ತು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಜಿಎಂಪಿ ಶಾಲಾ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆದ ರಾಷ್ಟ್ರೀಯ ಮಟ್ಟದ ಎ ಗ್ರೇಡ್ ಹೊನಲು ಬೆಳಕಿನ ಪ್ರತಿಷ್ಠಿತ ಒಕ್ಕಲಿಗರ ಕಪ್ ಕಬಡ್ಡಿ ಪ್ರಶಸ್ತಿಯನ್ನು ಬೆಂಗಳೂರು ರೈಸಿಂಗ್ ಬುಲ್ಸ್ ತಂಡ ಪಡೆಯಿತು. ನಗದು ಎರಡು ಲಕ್ಷ ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಂಡಿತು. ಜಿಕೆ ಅಕಾಡೆಮಿ ಕಾಸರಗೋಡು ತಂಡ ದ್ವಿತೀಯ ಸ್ಥಾನ ಪಡೆದು ಒಂದು ಲಕ್ಷ ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ತೃತೀಯ ಸ್ಥಾನವನ್ನು ಬ್ಯಾಂಕ್ ಆಫ್ ಬರೋಡಾ, ಚತುರ್ಥ ಸ್ಥಾನವನ್ನು ಬಿಸಿಎಲ್ ತಂಡ ಪಡೆದು ತಲಾ ಐವತ್ತು ಸಾವಿರ ರೂಪಾಯಿ ನಗದು ಹಾಗೂ ಟ್ರೋಫಿಗಳನ್ನು ಪಡ್ಕೊಂಡವು. ಭಾನುವಾರ ರಾತ್ರಿ ನಡೆದ ಸಮಾರೋಪ ಸಮಾರಂಭದಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸೆಮಿಫೈನಲ್ ಪಂದ್ಯಾಟಕ್ಕೆ ಚಾಲನೆ ನೀಡಿದರು. ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ, ಜೆಡಿಎಸ್ ಮುಖಂಡ ನಿಖಿಲ್ ಕುಮಾರಸ್ವಾಮಿ, ಹುಣಸೂರು ಶಾಸಕ ಹರೀಶ್ ಗೌಡ ಈ ಸಂದರ್ಭ ಶುಭ ಕೋರಿದರು.
ನನ್ನ ಹೆಸರು ಸುರೇಶ್ ಅಂತೇಳಿ, ಸೋಮವಾರಪೇಟೆ ತಾಲೂಕು ಒಕ್ಕಲಿಗರ ಯುವ ವೇದಿಕೆಯ ಅಧ್ಯಕ್ಷನಾಗಿದ್ದೀನಿ. ಈಗ ನಾವು ಹನ್ನೊಂದು, ಹನ್ನೆರಡು, ಹದಿಮೂರರ ಅಲ್ಲಿಂದ ಹನ್ನೊಂದನೇ ತಾರೀಕಿಂದ ನಾವೀಗ ಒಕ್ಕಲಿಗರ ಕಪ್ಪನ್ನು ನಡೆಸ್ತಾ ಇದ್ವಿ. ಆಗಲೇ ಈಗ ನಿನ್ನೆ ಲೋಕಲ್ಲು ಒಂದು ಆಟವನ್ನು ಆಡಿಸಿ ಆಡಿಸಿದ್ವಿ. ಅದರಲ್ಲಿ ಕುಶಾಲನಗರ ತಂಡ ಗೆದ್ದಿದೆ. ಈಗ ಹೆಸರಾಂತ ರಾಜ್ಯ ರಾಷ್ಟ್ರ ಮಟ್ಟದ ತಂಡಗಳು ಸಾಧಾರಣ ಇಪ್ಪತ್ನಾಲ್ಕು ತಂಡಗಳು ಈಗ ಇಲ್ಲಿಗೆ ಬಂದಿದ್ವಿ ಬಂದಿದ್ದಾವೆ. ಈಗ ಆಡಿಸ್ತಾ ಇದ್ವಿ. ಎಲ್ಲ ಸೋಮವಾರಪೇಟೆ ಸಹ ಎಲ್ಲ ಸಾರ್ವಜನಿಕರು ಈ ಬಂದು ನೋಡಿ ಒಂದು ಕಣ್ ತುಂಬಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ಳಿ.
ಮಾತಾಡಲ?
ಜೋರಾಗಿ ಮಾತಾಡಿ.
ನಾನು ಮಂಜೂರ್ ಕಬಡ್ಡಿ ತಮ್ಮಣಿ ಅಂತೇಳಿ ಒಕ್ಕಲಿಗರ ಯುವ ವೇದಿಕೆಯಲ್ಲಿ ಫಸ್ಟ್ ಟೈಮ್ ಕಬಡ್ಡಿ ಮಾಡಬೇಕಾದ್ರೆ ನಾನೊಂದು ಪ್ಲ್ಯಾನ್ ಕೊಟ್ಟೆ ಇಲ್ಲಿ. ಏಕೆ ಅಂತ ಹೇಳಿದರೆ, ಒಳ್ಳೆಯದು ಒಕ್ಕಲಿಗರ ಯುವ ವೇದಿಕೆ ಅಂತೇಳಿ ಒಂದು ತುಂಬ ಚೆನ್ನಾಗಿ ಬೆಳೀತಾ ಇದೆ ಅಂತ ಗೊತ್ತಾಯಿತು. ಅದು ಇನ್ನೂ ಒಳ್ಳೆ ಹೆಸರಾಗಬೇಕು ಅಂತ ಹೇಳಿದರೆ ಒಂದು ಒಳ್ಳೆ ಕಬಡ್ಡಿ ಮಾಡಿ ಅಂತ ಹೇಳಿದೆ. ಕಬಡ್ಡಿ ಮಾಡುವಾಗ ಇವರೆಲ್ಲ ಸಿಕ್ಬಿಟ್ಟು ಇವರು ಇವರು ಎಲ್ಲ ಒಕ್ಕಲಿಗರ ಯುವಕರ ಜೊತೆ ಯುವ ವೇದಿಕೆಯವ್ರ ಜೊತೆ ಮಾತಾಡ್ಕೊಂಡು ಒಂದು ಫಸ್ಟ್ ಟೈಮ್ ಮಾಡಿದ್ವಿ ಕಬಡ್ಡಿನ. ಆ ಕಬಡ್ಡಿ ತುಂಬ ಚೆನ್ನಾಗಿ ಸಕ್ಸಸ್ ಆಯಿತು. ಅಂದರೆ ಆ ಟೈಮ್ ಆ ವರ್ಷ ಗ್ಯಾಲ್ರಿ ಮಾಡಿರಲಿಲ್ಲ. ಅವಾಗ ಏನಾಯಿತು, ತುಂಬ ದೂರದಿಂದ ಅಂದರೆ ನನಗೆ ಹತ್ತಿರದವ್ರು ನೋಡಿದವ್ರು ಅಂತ ಹೇಳಿದ್ರೆ, ಕೂತಿಂದ ಅವರೆಲ್ಲ ಚಾಪೆ ಎಲ್ಲ ತಗೊಬಂದ್ಬಿಟ್ಟು ನೆಲದಲ್ಲಿ ಕೂತ್ಕೊಂಡು ನೋಡಿದರು. ಅವಾಗ ತುಂಬ ಕೆಸರಿತ್ತು, ಅವತ್ತು ಮಳೆನೂ ಬಂತು. ಎರಡನೇ ವರ್ಷಕ್ಕೆ ನನಗೆ ಐಡಿಯಾ ಬಂತು, ಈ ಗ್ಯಾಲ್ರಿದು ಮಾಡಬೇಕು ಅಂತೇಳಿ. ಗ್ಯಾಲ್ರಿ ನೋಡುವಾಗ ಇನ್ನೂ ಸಕ್ಸಸ್ ಆಯಿತು. ಮತ್ತು.
ಎನ್ಎ ಪದ್ಮನಾಭ, ಯುವ ವೇದಿಕೆ ಅಧ್ಯಕ್ಷ ಸುರೇಶ್ ಚಕ್ರವರ್ತಿ, ಗೌರವಾಧ್ಯಕ್ಷ ಬಿಜೆ ದೀಪಕ್, ರಾಜ್ಯ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷ ಬಿಸಿ ಸುರೇಶ್, ಹಿರಿಯ ಕಬಡ್ಡಿ ಆಟಗಾರ ಮಂಜೂರು ತಮ್ಮಣಿ, ಯುವ ವೇದಿಕೆ ಜಿಲ್ಲಾಧ್ಯಕ್ಷ ಗಿರೀಶ್ ಮಲ್ಲಪ್ಪ, ಎಸ್ಎಫ್ ಗಾನಶ್ರೀ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.